ವಿಜೇತರಾಗಿ ಬಹುಮಾನ ಗೆಲ್ಲಿ. ನವರಾತ್ರೋತ್ಸವ ಸೀಸನ್ ಟೂ ರಲ್ಲಿ ವಿಜೇತರಾಗಿ ಬಹುಮಾನ ಗೆಲ್ಲಿ. ತಮಗೆಲ್ಲರಿಗೂ ನಮ್ಮ Shravani Tv ವಾಹಿನಿಯಲ್ಲಿ ಸ್ವಾಗತ ಸುಸ್ವಾಗತ. ನಾವು ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಿರುವಂತಹ ಟಿವಿ ಕಾರ್ಯಕ್ರಮಗಳಾದ ವಾಟ್ಸಪ್ ಮಾಡಿ ಸೀರೆ ಗೆಲ್ಲಿ ಹಾಗೂ ನವರಾತ್ರೋತ್ಸವಗಳನ್ನು ವೀಕ್ಷಿಸಿ ಆನಂದಿಸಿ ಪ್ರೋತ್ಸಾಹಿಸಿದ್ದಕ್ಕೆ ತಮಗೆಲ್ಲರಿಗೂ ನಮ್ಮ Shravani Tv ವಾಹಿನಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನು ಮುಂದೆಯೂ ಕೂಡ ಹೀಗೆ ನಮ್ಮ ವಾಹಿನಿಯನ್ನು ಪ್ರೋತ್ಸಾಹಿಸಿ ಬೆಳೆಸಿ ಎಂದು ನಮ್ಮ ಆಶಯ. ದಸರಾ ನಿಮಿತ್ತವಾಗಿ ಈ ವರ್ಷವೂ ಒಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇವೆ. ಅದುವೇ ನವರಾತ್ರೋತ್ಸವ ಸೀಸನ್ ಟೂ ರಲ್ಲಿ ವಿಜೇತರಾಗಿ ಬಹುಮಾನ ಗೆಲ್ಲಿ. ನವರಾತ್ರೋತ್ಸವ ಸೀಸನ್ ಟೂ ಈ ಕಾರ್ಯಕ್ರಮವು ಒಂಬತ್ತು ದಿನದ ಒಂಬತ್ತು ಸಂಚಿಕೆಯಾಗಿರುತ್ತದೆ. ದಸರಾ ಮೊದಲನೆಯ ದಿನದಿಂದ ಅಂದರೆ ಮೂರು ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಹನ್ನೊಂದು ಅಕ್ಟೋಬರ್ ಇಪ್ಪತ್ನಾಲ್ಕರವರೆಗೆ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮ Shravani Tv ವಾಹಿನಿಯಲ್ಲಿ ಪ್ರಸಾರವಾಗುತ್ತದೆ. ಈ ಕಾರ್ಯಕ್ರಮದ ಪ್ರತಿಯೊಂದು ಸಂಚಿಕೆಯಲ್ಲಿ ಒಂದರಂತೆ ಪ್ರಶ್ನೆಗಳನ್ನು ಕೇಳುತ್ತೇವೆ. ಅದಕ್ಕೆ ಉತ್ತರವಾಗಿ ಎ ಬಿ ಸಿ ಡಿ ಎಂಬ ನಾಲ್ಕು ಆಪ್ಷನ್ ನೀಡಿರುತ್ತೇವೆ. ಉತ್ತರ ನೀಡಲು ನಿಮಗೆ ಅರವತ್ತು ಸೆಕೆಂಡ್ ಅಂದರೆ ಒಂದು ನಿಮಿಷ ಕಾಲಾವಕಾಶ ಮಾತ್ರವಿರುತ್ತದೆ. ನಿಗದಿತ ಸಮಯದೊಳಗೆ ಸರಿಯಾದ ಉತ್ತರವನ್ನು ಎ ಬಿ ಸಿ ಡಿ ಮೂಲಕ ನಿಮ್ಮ ಉತ್ತರಗಳನ್ನು ನಮಗೆ ವಾಟ್ಸಪ್ ಮಾಡಬೇಕು. ಯಾರು ಮೊದಲು ಸರಿಯಾದ ಉತ್ತರವನ್ನು ನೀಡುತ್ತಾರೋ ಅವರೇ ಆ ಸಂಚಿಕೆಯ ವಿಜೇತರಾಗುತ್ತಾರೆ. ನಮ್ಮ ವಾಟ್ಸಪ್ ಸಂಖ್ಯೆ ಆರು ಮೂರು ಆರು ನಾಲ್ಕು ಮೂರು ಆರು ಸೊನ್ನೆ ಮೂರು ಆರು ಐದು six three six four three six zero three six five. ಷರತ್ತುಗಳು ಅನ್ವಯಿಸುತ್ತವೆ.